Karnataka ಸಂಗೀತ ನೃತ್ಯ ಅಕಾಡೆಮಿ 2022-23ನೇ ಸಾಲಿನ ಕರ್ನಾಟಕ ಕಲಾಶ್ರೀ ಗೌರವ ಹಾಗೂ ವಾರ್ಷಿಕ ಪ್ರಶಸ್ತಿ ಪ್ರಕಟವಾಗಿದೆ. ಸ್ಯಾಕ್ಸೋಫೋನ್ ವಾದಕ ಡಾಕ್ಟರ್ ಪಿಕೆ ದಾಮೋದರ್ ಪುತ್ತೂರು ಹಾಗೂ 18 ಜನ ಕಲಾವಿದರು ಇತರ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಕರ್ನಾಟಕ ಸಂಗೀತ ನೃತ್ಯ ಅಕಾಡೆಮಿ ಅಧ್ಯಕ್ಷ ಆನೂರು ಅನಂತ್ ಕೃಷ್ಣ ಶರ್ಮಾ ಅವರು, ಈ ಬಾರಿ ಕಲಾಶ್ರೀ ಪ್ರಶಸ್ತಿ ನೀಡಲಾಗುತ್ತಿದ್ದು, ಪುರಸ್ಕೃತರಿಗೆ 50,000 ರೂಪಾಯಿ ವಾರ್ಷಿಕ ಪ್ರಶಸ್ತಿ, 25,000 ರೂಪಾಯಿ ನಗದು ಗೌರವಧನ ನೀಡಲಾಗುವುದು. ಸೆಪ್ಟೆಂಬರ್ ಕೊನೆಯ ವಾರ ಈ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಜರುಗಲಿದೆ ಎಂದರು. ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಸ್ಯಾಕ್ಸೋಫೋನ್ ವಾದಕರಾದ ಶ್ರೀ ಕೃಷ್ಣಪುರುಷ ಸುನಂದ ದಂಪತಿಯ ಪುತ್ರ ಪಿಕೆ ದಾಮೋದರ್ ಮೂಲತಃ ಪುತ್ತೂರಿನ ನೆಲ್ಲಿಕಟ್ಟೆಯವರು. ಪ್ರಸ್ತುತ ವಿಟ್ಲ ಸಮೀಪದ ಅಳಿಕೆ ಪಡಿಬಾಗಿಲು ಎಂಬಲ್ಲಿ ನೆಲೆಸಿದ್ದಾರೆ. ಖ್ಯಾತ ಸ್ಯಾಕ್ಸೋಫೋನ್ ವಾದಕ ಪಿಕೆ ಗಣೇಶ್ ಸಹೋದರ. 4ನೇ ತರಗತಿ ಓದಿ ಸ್ಯಾಕ್ಸೋಫೋನ್ನತ್ತ ಒಲವು ತೋರಿದ ದಾಮೋದರ್ 10ನೇ ವಯಸ್ಸಿನಲ್ಲೇ ಸ್ಯಾಕ್ಸೋಫೋನ್ ವಾದಕರಾದರು. ಇವರಿಗೆ ತಂದೆಯೇ ಮೊದಲ ಗುರು. ದಾಮೋದರ್ ಅವರು ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ, ಕಂಚಿ ಕಾಮಕೋಟಿ ಪೀಠದ ಆಸ್ಥಾನ ವಿದ್ವಾನ್ ಗೌರವ, ನಾದವಿಶಾರದ ಕಲಾರತ್ನ, ಗೌರವ ಡಾಕ್ಟರೇಟ್, ಸ್ಯಾಕ್ಸೋಫೋನ್ ಎವರೆಸ್ಟ್, ನಾದ ಸುಧಾಮಣಿ, ನಾದಕೇಸರಿ, ಕಲೆ ಜ್ಞಾನ ಸಿಗಿರಂ, ಮಂಚ ಕಲಾರತ್ನ ಹಾಗೂ ಮೊದಲಾದ ಹಲವು ಪ್ರಶಸ್ತಿಗಳು ಬಂದಿವೆ. Bureau report, V4 News, Puttur.